Hello friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತೇಳಿ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಆರಾಮದಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣ ಅಂತ, ತಡ ಮಾಡೋದು ಬೇಡ. ಸೊ ನಿನ್ನೆ ಶೇರ್ ಮಾಡ್ಕೊಂಡಿರುವಂಥ ಕಂಟಿನ್ಯೂಷನ್ ವ್ಲಾಗ್ನ ಶೇರ್ ಮಾಡ್ಕೊಳಕಂತೀನಿ. ಸೊ ತಂಗಿ ಕುಬ್ಸ ಇರೋದ್ರಿಂದ ಬೈಕಿ ಬುತ್ತಿ ತೊಗೊಂಬಂದೀವಿ, I mean ಸೀಮಂತ. ಸೊ ನಾಳೆಗೆ ಸೀಮಂತ ಐತಿ, ಹಿಂದಿನ ದಿನ ಬೈಕಿ ಬುತ್ತಿ ತೊಗೊಂಬಂದೀವಿ. ಬುತ್ತಿನ ಈಗ ಪೂಜೆ ಮಾಡಾಕಂತಾರ.
ಆರಾಮದ.
ಆರಾಮದಿ ಕಾಕ?
ಇವ್ರು ಆಶೀರ್ವಾದ ಮಾಡಕತ್ತಾರ ನನ್ನ ಮಗಳ. ನಾನ ಏನು ಈಗ ಹೊಟ್ಟೆ ಹೊಟ್ಟೆ ನಾನ.
ಅಲ್ಲ ಅಲ್ಲ, ಮಗಳಿಗೆ ತಂದೆ ಆಶೀರ್ವಾದ ಮಾಡ್ತಾರನ.
ಏಮ್ಮ ಯಾವ ಕಾಲು ಕಾಲು
ನಾರ್ಮಲಿ ನಾವು ಬುತ್ತಿ ಹೆಂಗೆ ಬಿಚ್ತೀವಿ ಹಂಗೆ ಬಿಚ್ಚೋಂಗಿಲ್ಲ. ಈ ಬೈಕಿ ಬುತ್ತಿನ ಪೂಜೆ ಎಲ್ಲ ಮಾಡಿ ಪದ್ಧತಿ ಸೇರಿ ಸಂಪ್ರದಾಯ ಪ್ರಕಾರ ಐದು ಮಂದಿ ಮುತ್ತೈದರನ್ನ ಕರ್ಕೊಂಡು ಬಂದು ಬಿಚ್ಚುವಂತಹ ಪದ್ಧತಿ ಐತಿ ನೋಡ್ರಿ. ಸೊ ಈಗ ಐದು ಮಂದಿ ಮುತ್ತೈದರು ಕೂಡಿ ಬಿಚ್ಚಕಂತಿ ನೋಡ್ರಿ. ಫಸ್ಟು ಪೂಜೆ ಮಾಡಬೇಕು, ನಂತರ ಬಿಚ್ಚಬೇಕು. ಐದು ಮಂದಿ ಮುತ್ತೈದರನ್ನ ಅತ್ತಿ ಕರ್ಕೊಂಬರಕಂತೇಳಿ ಹೋಗಿದ್ಲು, ಹಾಗಾಗಿ ಸ್ವಲ್ಪ ತಡ ಆಯಿತು. ಬಂದ ಕೂಡಲೇ ನಾವು ನಾಷ್ಟ ಅದು ಮಾಡ್ಕೊತ ಕುಂತ್ವಿ. ಒಂದು ನಾಲ್ಕು ಮಂದಿನಾರ ಕರ್ಕೊಂಬರ್ತೀನಿ ಅಂತ ಕರ್ಕೊಂಬರಕ್ಕೆ ಹೋಗಿದ್ಲು ಅತ್ತಿ. ಸೊ ಈಗ ಕರ್ಕೊಂಬಂದ್ಲು. ಈಗ ಎಲ್ಲ ಮುತ್ತೈದರು ಕೂಡಿ ಬುತ್ತಿ ಬಿಚ್ಚಾಕಂತೀನಿ ನೋಡ್ರಿ. ತಂಗಿ ಬೈಕಿ ಬುತ್ತಿ ಬಿಚ್ಚಿಂದ ಏನು ಮಾಡ್ತೀವಿ ನೆಕ್ಸ್ಟು ಅಂತೇಳಿ ಶೇರ್ ಮಾಡ್ಕೊತೀನಿ ಅಂತ ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡಬೇಡ್ರಿ. ಸ್ಕಿಪ್ ಮಾಡ್ಲಾರ್ದ ಎಂಡ್ ತನಕ ವಾಚ್ ಮಾಡಿರಿ. ಇದು ಸ್ಪೆಷಲ್ಲಾಗಿ ಉತ್ತರ ಕರ್ನಾಟಕದ ಕಡೆ ಇರುವಂತಹ ಪದ್ಧತಿ ಸಂಪ್ರದಾಯ. ಇಲ್ಲಿ ಬಿಟ್ಟು ಬೇರೆ ಕಡೆ ಇಲ್ಲ ಅಂಥೇಳಿ ಅನ್ಕೊತೀನಿ. ಇದ್ರ ಕಮೆಂಟ್ ಮಾಡಿ ಹೇಳ್ರಿ. ಎಸ್ ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು ತಗೊಂಡು ಬಂದಿರುವಂತಹ ಬುತ್ತಿನ ಐದು ಮಂದಿ ಮುತ್ತೈದರು ಬಿಚ್ಚಿದ ನಂತರ ಈಗ ನೆಕ್ಸ್ಟ್ ಏನು ಮಾಡಕ್ಕಂತೈತೆ ಅಂದ್ರೆ ಫಸ್ಟ್ ಈಗ ದೇವರಿಗೆ ನೈವೇದ್ಯ ತೆಗಿಯಕಂತಾರ. ಮೊದಲನೇ ಬುತ್ರೊಟ್ಟಿ ದೇವ್ರಿಗೇ ಸೇರಬೇಕು. ಸೊ ಹಾಗಾಗಿ ದೇವ್ರಿಗೆ ಈಗ ನೈವೇದ್ಯ ಮಾಡಕ್ಕಂತೇಳಿ ಬುತ್ರೊಟ್ಟಿ ರೆಡಿ ಮಾಡಕ್ಕಂತಾರೆ. ಎರಡು ರೊಟ್ಟಿ, ಎರಡು ಚಪಾತಿ, ಐದು ಥರದ ಕಾಳು ಕಾಳುಗಳನ್ನ ನೆನೆಸಿಟ್ಟು ಪಲ್ಯ ಮಾಡಿರೋ ಅಂಥದ್ದು. ಆ್ಯಂಡ್ ಹಿಟ್ಟಿನ ಪಲ್ಯ, ಅದಕ್ಕೇನು ಜುನ್ಕ ಅಂತೀರ ಏನಂತೀರ ಹೇಳ್ರಿ. ಪೇಡೆ ಥರ ಏನು ಕಟ್ ಮಾಡೈತಲ್ಲ ಅದು ಹಿಟ್ಟಿನ ಪಲ್ಯ. ನಮ್ಮ ಮನೆಯೊಳಗೆ ಹಿಟ್ಟಿನ ಪಲ್ಯ ಅಂತನ ಹೇಳ್ತೀವಿ. ಏನು ಡೈಮಂಡ್ ಶೇಪ್ ಒಳಗೆ ಕಟ್ ಮಾಡೀವಲ್ಲ ಅದು. ಎರಡು ಥರದ್ದು ಚಟ್ನಿ ಪುಡಿ ಆ್ಯಂಡ್ ಬಜ್ಜಿ, ಚಕ್ಲಿ, ಕರ್ಜಿಕಾಯಿ ಆ್ಯಂಡ್ ಎಣ್ಣೆ ಹೋಳ್ಗೆ. ಸೊ ಇದಿಷ್ಟೂ ಇಟ್ಟು ದೇವ್ರಿಗೆ ಈಗ ನೈವೇದ್ಯ ಮಾಡಕ್ಕಂತಾರೆ ನೋಡ್ರಿ. ದೇವರು ಮದುಮಕ್ಕಳಿಗೆ ಎಲ್ಲ ರೀತಿ ಒಳ್ಳೇದು ಮಾಡಪ್ಪ ದೇವ್ರೆ ಅಂತೇಳಿ ಕೇಳ್ಕೊಂಡು ನೈವೇದ್ಯ ಮಾಡೋವಂಥದ್ದು. ಇನ್ನು ನೆಕ್ಸ್ಟು ಎರಡನೇ ಬುತ್ರೊಟ್ಟಿನೂ ರೆಡಿ ಆಗೈತಿ. ಸೊ ನೋಡ್ತಾ ಇರ್ಬೋದು, ಈ ಬುತ್ರೊಟ್ಟಿ ಬಂದು ಮದುಮಕ್ಕಳಿಗೆ. ಸೊ ಅವರನ್ನೇ ಫಸ್ಟ್ ಈಗ ಟೇಸ್ಟ್ ಮಾಡಬೇಕು. ನಿನಗೇನು ಅನ್ಸಾಕತ್ತದ ಕಾಕ?
ನನಗೂ ಡೌಟ್ ಅದಿದೆ, ಯಾಕಂದ್ರೆ ಮತ್ತೆ ಕಪ್ಪಾಗತ್ತೆ ಈಗ ಅದಕ್ಕೆ.
ಇಲ್ಲಿ ಇಲ್ಲಿ ನೀರೇ ಆಗ್ಯಾಳ. ಹ್ಮ್ ನೀರೇ ಆಗ್ಯಾಳ.
ಹಂಗಂದೇವ ಹಂಗಾರೆ ಏನಾರು ಬಿಡು, ಏನಾರು ಬಿಡು, ಒಟ್ಟ ಬಿಡ್ಡೆ ನಾರ್ಮಲ್ ಆದ್ರೆ ಸಾಕ, ಚಂದ ಆದ್ರೆ ಸಾಕು.
ಎಲ್ಲ ಚಂದ ಆಗ್ಯಾದ್ರ ಸಾಕು, ಯಾವ್ದ್ರ ಬಂದಕ್ಕ.
ಹಾ, ಹುಡುಗಿ ಹುಟ್ಟಿದ್ರೆ ನೀನ್ ಎದುರು ನೋಡವ ಬಾಳ.
ಏರಿ ಹೊಲ ಆಚೆ ಬಿಡಿದ್ರೆ
ಹಾ, ನಿಮ್ ತಮ್ಮಗೆ ಎರಡು ಒಂದಿಟ್ಟು ನಮ್ ತಂಗಿ ಹೋಗಿ ನೋಡಲ್ಲ, ಊರ್ ಮುಂಚೆ ಕುಂತ. ನಿಮ್ ತಮ್ಮ ಇನ್ನೂ ಬರವಲ್ಲ,
ಅವ್ರ ನೀರ್ ಕೊಟ್ಟು ಬರ್ರಿ.
ಮತ್ತ ಓಡಿದ. ನಮ್ಮ ಐದ್ನ ಫುಲ್ಲು ಬ್ಯುಸಿ ಅಂದ್ರೆ ಬ್ಯುಸಿ. ನಮ್ಮ ತಂಗಿ ಹಸ್ಬೆಂಡು ಬಂದವ್ರನ್ನೆಲ್ಲ ವಿಚಾರಿಸ್ಕೊಳ್ಳೋದ್ರೊಳಗೆ ಫುಲ್ಲು ಬ್ಯುಸಿಯಾಗಿ ಬಿಟ್ಟಾರ. ನಮ್ಮ ತಂಗಿ ಆಲ್ರೆಡಿ ಜಗಲಿ ಒಳಗೆ ಬೈಕಿ ಬುತ್ತಿ ಟೇಸ್ಟ್ ಮಾಡಕ್ಕೆ ಕುಂತಾಳ, ಬಟ್ ಗಂಡನ ಇನ್ನೂ ಬರವಲ್ಲ. ಸೊ ಈಗ ನೋಡ್ತಾ ಇರ್ಬೋದು, ಬುಟ್ಟಿ ತುಂಬ ಬುತ್ರೊಟ್ಟಿ ಹಚ್ಚಿ ಇಟ್ಟಾರ.
ಯಪ್ಪ ಹೇಳಕತ್ತಿಲ್ಲ.
ತೋ ಬಜ್ಜಿ ತಿನ್ನು, ಬಜ್ಜಿ ತಿನ್ನಿ ನಾನು ನಾಲ್ಕು ಬಜ್ಜಿ ತಿನ್ನ.
ಅಲ್ಲ, ಒಳಗ್ ಬಂದ್ ಬರ್ನ ಶೆಕಿನ ಆಗದ ಅಂತ ಹೇಳಕತ್ತಾನ. ಏನು ಇನ್ನೂ ಒಂದ್ ತುತ್ತು ತಿನ್ಲಾರ್ದ.
ಚಕ್ಲಿ ಚಕ್ಲಿ ಸ್ವಲ್ಪ ಉಪ್ಪಾಗ್ಯಾವ, ಖಾರ ಆಗೈತಿ ಸ್ವಲ್ಪ, ಖಾರಕ್ಕಿಂತ ಉಪ್ಪು
ಹ್ಮ್ ಸ್ವಲ್ಪ ಕಪ್ಪುನು ಆಗ್ಯಾವ ಚಕ್ಲಿ.
ಖಾರ ಇಲ್ಲ, ಉಪ್ಪಾಗೈತಿ.
ಉಪ್ಪಾಗೈತಿ ಭಾಳ.
ಹ್ಮ್
ಬಾಳ.
ಯಾವ್ದ್ಯಾವ್ದು ಏನೇನ್ ಆಗೈತೆ ಅನ್ನೋದು ಈಗ ಹೇಳ್ರಿ.
ಹ್ಮ್
ಏನ್ ಬಜ್ಜಿ ಹಂಗೆ ತಂದಿರ
ಆಯ್ತು.
ಮಾಡಿ ಯವ್ವ, ಎಲ್ ತೊಂಬ ಅಂದಿ. ನಾನ ಮಾಡಿ ನೋಡ್ ಬಜ್ಜಿ.
ಏನ್ ತಿಂತಾವ?
ಸಣ್ಣ ಸಣ್ಣ ಆಗ್ಯಾವು, ದೊಡ್ಡ ದೊಡ್ಡನು ಆಗ್ಯಾವು.
ಹಂಗಲ್ಲ, ಇಷ್ಟು ಅಡೆ ಇಟ್ರ.
ಒಂದ್ ಪುಟ್ಟಿ ಇಟ್ರ, ಐದ್ ಐದ್ ಇಟ್ರ, ಐದು.
ಹ್ಮ್, ಅಲ್ಲಿ ನೋಡಿಲ್ಲ, ಐದ್ ಪೀಸ್, ಆರ್ ಪೀಸು, ಏಳ್ ಪೀಸು.
ಹ್ಮ್ ಐದ್ ಪೀಸ್ ಇಟ್ರ.
ಇದು ಬರೇ ಕಡ್ಲೆ ಇತ್ತು,
ಎದ್ರ ಬಜ್ಜಿ
ಚಲೋ ಹೋಗಿ.
ಎಣ್ಣೆ ಒಳಗೆ ತಿನ್ರಿ, ಕರ್ಚಿಕಾಯಿ ತಿನ್ರಿ. ಗುರು ನಿನಗಾಗಿ ಸ್ಪೆಷಲ್ ಮಾಡೈತಿ
ಹ್ಮ್ ಏನದ
ಎಣ್ಣೆ ಹೋಳಿಗೆ.
ಇವು ಯಾವ ಇವನ ಹೋಗಿ ಇವ
ತೋರ್ಸ್ಕೊಡ್ಲೆ ನೋಡ್ರಿ. ಈಗ ಮದ್ಮಕ್ಳು ಬುತ್ತಿ ಟೇಸ್ಟ್ ಮಾಡಕತ್ತಾರ, ಬಕ್ಕಿ ಬುತ್ತಿ. ಈಗ
ಕರೀರಿ, ಹೆಂಗ್ ಹುಟ್ಟಿದ್ರಿ ಮತ್ ನಾ ದಾರ ಮಾಡಲ್ಲ ನೋಡ ಮತ್ತ.
ಏನಾರ ಆಗ್ಲಿ, ಗಂಡರಾಗ್ಲಿ, ಯಾವ್ದಾಗ್ಲಿ, ಒಟ್ಟ ಚಲೋ ಆದ್ರ ಸಾಕು.
ಚಲೋ ಯಪ್ಪ ಹೋಗಿ.
ಹ್ಮ್
ಆಗ ಮಟ ತಿನ್ಬೇಕು ಒಂದ್ ಬರಾಬರ್ ತಿನ್ರಿ.
ಸಜ್ಜಿ ರೊಟ್ಟಿ ಬೇಡ, ಹಿಂಗ್ ತಿಂತೀನಿ.
ತಗೋಕೊಲೆ ನಿನ್ನೊಂದು.
ಬೇವ, ನೀ ಏನ್ ಗೆಸ್ ಮಾಡ್ತಿ?
ನಾ ಎಣ್ಣ ಆಗತ್ತವ ಅಂತ ನೋಡುವ.
ಹಾ, ನೀ
ನೀ ಕರೆಕ್ಟ್ ಹೇಳ.
ನಮ್ದು ಎನ್ನ
ಗುರು, ನೀನ ಇವ್ ಇವ್ರಿಬ್ರು ಹೆಣ್ಣಂದ ಅಂತ ನೀನ್ ಹೆಣ್ಣು ಅನ್ಬಿಡ.
ಅದ ಎಣ್ಣ
ನಿನ್ ಮನಸ್ಸಿನಾಗ ಏನ್ ಅದನ್ನ ಹೇಳು.
ನನ್ನ ಮನಸ್ಸಿನಾಗ ಗಂಡ ಆಗ್ಬೋದು ಅನ್ಸುತ್ತ, ಆದ್ರ
ಇಲ್ಲ, ನಮ್ದು
ಹೌದಾ, ಕರೆಕ್ಟ್ ಹಂಗಾಗತ್ತನ ಅನ್ಸತ್ ನನಗದ. ಆದ್ರೆ ನನಗ್ ಮಾತ್ರ ಪಕ್ಕ ಎಣ್ಣ.
ನನಗ ನಾನು ನನ್ನ ಮನಸ್ಸಿನಾಗ ಈಗ ಹೋದಾಡಕತೈತಿ. ಇಷ್ಟ ದಿನ ಸ್ಟ್ರಾಂಗ್ ಆಗಿ ಹೆಣ್ಣು ಅಂತಿತ್ತಿ, ಈಗ ಸ್ವಲ್ಪ ಹೋದಾಡಕತೈತಿ.
ಅವ್ರಿಗೆ ಗಂಡ ಇಲ್ಲ, ಎಣ್ಣ ಇಲ್ಲ ಅವ್ರಿಗೆ, ಗಂಡ ಅವ್ರಿಗೆ ಗೊತ್ತಾಯ್ತು ನನಗ. ಅವ್ರು ಬರೇ ಗಂಡ ಆಡುದು.
ಹ್ಮ್
ಹ್ಮ್ ಇಲ್ಲ, ಎಣ್ಣೆ ಈ ಸರಿ ಪಕ್ಕ ನೋಡು.
ಹ್ಮ್ ನೋಡಕಂತ ಊಟ ಮಾಡಿ ಆಮೇಲೆ ಡ್ಯಾನ್ಸ್ ಮಾಡಕ್ ಹಚ್ಚಕತ್ ನಿನ್ ಮಗಳು ನಿಂತಂದ.
ದೇವ್ರ ಮನ್ಯಾಗ ಕುಂತೀನಿ ಎನ್ನ ನಮ್ ನಮ್ಗೆ ಸರಿ.
ಬಂದಿದ್ರಿ ಇಲ್ಲಿ ಹೇಳ್ತಾನ ಬಾ ಇಲ್ಲಿ.
ಮತ್ತೆಲ್ಲಾರು ದೇವ್ರ ಮನ್ಯಾಗ ಕುಂತ ಒಂತಾರ.
ಇಲ್ಲಿ ಹೇಳಕತ್ತಾನ ಬರ್ರಿ ಇಲ್ಲಿ.
ಏ ನನ್ನ ಕರ್ದಾರ ಉಣ್ಣಾಕ.
ಏ
ನೀ ಹೋಗಿ ನಂಗೇನ್ ಒಳಗೆ
ಅಲ್ಲ, ಉಣ್ಣಾಕ ಕರೀದಲ್ಲ, ಹೆಣ್ಣಾಗತ್ತ ಗಂಡಾಗತ್ತ ಅನ್ನಕತ್ತಾರ. ಹೇಳುವ ಇಲ್ಲಿ ಯಾವ್ದಾಗತ್ತಂತ.
ಯಾವ್ದು ಹಾಕತ್ತಂದ್ರ
ಹಂಗ ಗೆಸ್.
ಆ.
ಗುರು ಏನಂತ ನೋಡಿಲ್ಲ ಕಾಕ, ನೋಡಿಲ್ಲ ಗುರು ಏನಂತ ಕಾಕ, ಗಂಡ ಆಗತ್ತ ಅಂತ ಅವನ್ ಮನಸ್ಸಿನಾಗ ಐತಂತ.
ಹೌದಾ?
ಹ್ಮ್
ನಮ್ಮ
ಹಂಗ ಗೆಸ್, ಅವನ್ ಗೆಸ್ ಅದು. ನಮ್ ತಂಗಿ ಗೆಸ್ ಹೆಣ್ಣು ನೋಡೋದು. ಇಬ್ರು ಅಪೋಸಿಟ್ ಅದಾರ ಈಗ. ಯಾರ
ಬದಾಮ್ಯಾಗ ಎರಗೊಪ್ ಎರಗೊಪ್ದಾರೊಬ್ರು, ಹಾ, ಹೆಣ್ಮಗಳು ಲೇಡೀಸ್, ನಿಮ್ಮನ್ನ ಯೂಟ್ಯೂಬ್ದಾಗ ನೋಡಿವ್ರಿ.
ಯಾರಿಗೋಗ್ತಾರ? ಹಾ ಹಾ ಹಾ
ಹೌದನ್ರಿ ಅಂದ್ವಿ.
ಅವಿ ಒಂದಿಟ್ಟು ಇನ್ನೊಂದಿಟ್ಟು ಪಲ್ಯ ತಂಬ.
ಹಾ
ಪರಿಚಯ ಯೂಟ್ಯೂಬ್ದಾಗ ನೋಡಿವಿ ಅಂದ್ರ.
ಪಲ್ಯ ಯಾವುದು?
ಅಂದ್ರ ಮಂದಿ ನಿಮ್ಮನ್ನು ರೆಕಗ್ನೈಸ್ ಮಾಡಾಕತ್ತಾರ ಹೊರಗ್ ಹೋದಾಗ.
ಹ್ಮ್ ಅವ್ರ ಒಬ್ರು ಕೇಳಿದ್ರೆ ನನ್ನ ನಮ್ಮ ಅಕ್ಕನ ಎಲ್ಲಾರು ಕೇಳಿದ್ರು ಅವ್ರು.
ಫೇಮಸ್ ಅಲ್ಲ, ನಿಮ್ ಫ್ಯಾಮಿಲಿ ಎಲ್ಲ ಫೇಮಸ್ ಆಗಿರ ಅಲ್ಲ, ನಿಮ್ನೆಲ್ಲ ಗುರ್ತ್ ಹಿಡಿದು ಮಾತಾಡ್ಸೋ ಅಷ್ಟು ಮತ್ ಇದಾಗಿರಂದ್ರ ಫೇಮಸ್.
ಅಲ್ಲಿ ಮಾಡ್ದಾಗ ಐತ್ ನೋಡಪ್ಪ.
ಅವರು ಜ್ಯೂಸ್ ಕುಡಿಯಾಕಂದಿದ್ರು ಅವಾಗ ಒಂದ್ ಅಂಗಡಿಗೆ ಅವಾಗ.
ಹಾ ಅಲ್ಲ, ನಿಮ್ಮನ್ನು ಗುರ್ತ್ ಹಿಡ್ದಾರ, ಅದ್ರ ಜೊತೆ ನಿಮ್ ಅಕ್ಕನು ಗುರ್ತ್ ಹಿಡ್ದಾರ.
ಹಾ,
ಹಾ, ಮತ್ತ ಫೇಮಸ್ ಆಗ ಗ್ರೇಟ್ ಆದ್ರಿ
ಯಾರಪ್ಪ
ಅಲ್ವೇ ಯಾವ?
ಬಜ್ಜಿ ತಿನ್ ಬಾ.
ಅಲ್ಲ, ನಮ್ ವ್ಯೂವರ್ಸ್ ನೀನು ಗುರ್ತ್ ಹಿಡ್ದಾರ ಮತ್ತ ಗ್ರೇಟ್ ಆದಿಲ್ಲ ನೀನು.
ಹಾ, ಗ್ರೇಟ್ ಅಲ್ಲ. ಹಿಂಗ ಅನ್ನಕತ್ತಾರ ಅವ್ರು, ಹಿಂಗ ಅನ್ಕತ್ತಾರ, ಹಿಂಗ ಎಲ್ಲಿದ್ದೀರಿ ನೀವು, ಎಲ್ಲಿ ಯಾರ್ರಿ ನೀವು ಅಂತ ಕೇಳಿದ್ರ.
ಏನ್ ಗುರು?
Badami S B I bank ಇದ್ವಿ ಒಂದಿನ.
ಹಾ,
ಅವಾಗ ಯಾವ್ದೋ ಊರು ಅಲ್ಲೇ ಅಲ್ಲೇ ಪಕ್ಕ ನಮ್ ನಮ್ ತಾಲೂಕ ನಾನು ಇದ್ದೆ, ಅವ್ ಹಾಕಿದ್ಲು ಅವ್ರಂದ್ರ.
ಶಾಂತ ಒಮ್ಮೆ ಹೇಳಿದ್ಲು. ಹ್ಮ್ ಹ್ಮ್ ಅವ್ರು ನನಗೂ ಕಮೆಂಟ್ ಮಾಡಿ ಹಾಕ್ಯಾರ, Badami S B I bank ಒಳಗ ನಿಮ್ ತಂಗಿನ ಮತ್ತ ನಿಮ್ ತಂಗಿ ಗಂಡನ್ ನೋಡಿನ್ರಿ ಅಂತಂದು ಒಂದ್ ಮೂರ್ನಾಕ್ ಕಮೆಂಟ್ ಹಾಕ್ಯಾರ.
ಹಾ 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 ಹೌದು, ಅವ್ರಂದ್ರ
ಹೌದ್ರ ಅವಾಗ ಅವ್ರು ಬಂದ್ ಮಾತಾಡ್ದ ನಿಮ್ಗ ಆ ಕ್ಷಣ ಏನ್ ಅನಸ್ತೈತಿ?
ನಮಗ ಅಷ್ಟು ಖುಷಿ ಆಗ್ತಿತ್ತು.
ಹಂಗಲ್ಲ, ಗಜೇಂದ್ರಗಡದಾರ ಏನಂತ ಮೆಸೇಜ್ ಮಾಡ್ಯಾರ.
ಅದು ಹೌದ್ರಿ, ನಾವನ್ ಆ ವಿಡಿಯೋದಾಗ ಹೇಳಿದ್ನಲ್ಲ, ನೀವು ಮೀಟ್ ಮಾಡ್ದವ್ರು ಈ ವಿಡಿಯೋ ಏನಾದ್ರು ನೋಡಾಕಂತಿದ್ರಿ ಅಂದ್ರ ಯಾರಂತ ಕಮೆಂಟ್ ಮಾಡಿ ಹೇಳ್ರಿ ಅಂದ್ರ ನಾವ್ರ ಯಾಕ ನಿಮ್ ತಂಗಿನ ಮೀಟ್ the meet ಮಾಡ್ದಾರ ಅಂತಂದು.
ಜಯ.
ಓಟು ಖಾಲಿ ಮಾಡ್ರಿ ಅದನ್ನ ಗಂಗಳ.
ಹಾ, ಅವು ಥೊಡೆ ಎರಡೆರಡು ಬಿಡ್ತಾರ ಎಲ್ಲ. ಇವನ್ ಐದಿಟ್ರ
ಅಲ್ಲ, ಗುರುನ್ ತಿನ್ನ ನೋಟು.
ಇವಂಗ ಇವನೇನು.
ನೀರ್ ಹಾಕಕತ್ತೇನಿ.
ಹಾ
ಉದ್ರ ಉದ್ರ ಸಾರ್ ಹೊಡಿಯೋದು ಊರು ಹೊಲ ಹೊಲ ಹೊಲಗ ಅದು ಹೊಲನದು ಹೊಡೆದ ಹೊಡೆದ.
ಅಲ್ಲ ಕಾಕ, ಇದ್ ನನಗ್ ಸಾರ್ ಮಾಡ್ದನ ಈಗ?
ಹೌದು ಇಲ್ವಾ, ಇದನ್ನ ಮೊಸರು ನೀರಿಗೆ ಹಾಕಿ ಬಿಡೋದು.
ಹ ಏನದು ಯಪ್ಪ ಕಾಕ?
ಮೊಸರು ನೀರಿಗೆ ಹಾಕಿವ ಅವನು ಅವನು ಮೊಸರು ನೀರು ಹಾಕಿಬಿಟ್ರೆ ಏನ್ ಸಾರ್ ಐತೆ, ಏನ್ ಸಾರ್ ಐತೆ.
ಹ್ಮ್ ಹಂಗ ಮಾಡ್ಬಿಡು ಕಾಕ ಹೆಂಗಾದ್ರ. ಸೊ ನೋಡಿದ್ರಲ್ಲ ಫ್ರೆಂಡ್ಸು, ನಮ್ಮ ಐದು ನನಗೆ ತಂಗಿ ನಾದ್ನಿಗೆ ಆ್ಯಂಡ್ ತಂಗಿಗೆ ಮಾರ್ಕೆಟ್ ಒಳಗೆ ನನ್ನ ಸಬ್ಸ್ಕ್ರೈಬರ್ಸ್ ವ್ಯೂವರ್ಸ್ ಎಲ್ಲ ಸಿಕ್ಕಿದ್ರಂತ ಮಾತಾಡ್ಸಿದ್ರಂತ ಅದ ಖುಷಿಲೇ ಎಲ್ಲ ಹೇಳಕ್ಕಂತಿದ್ರು. ಇಷ್ಟೊತ್ತರು ಅದ ಮಾತಾಡಕ್ಕಂತಿದ್ವಿ. ನನಗೂ ಕೇಳಿ ಭಾಳ ಖುಷಿ ಆಯಿತು. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ನಮ್ಮ ಫ್ಯಾಮಿಲಿ ಮೇಲೆ ಯಾವಾಗಲೂ ಹಿಂಗೆ ಇರಲಿ ಅಂತೇಳಿ ಕೇಳ್ಕೊತೀನಿ. ಆ್ಯಂಡ್ ಒಂದು ಸ್ವಲ್ಪ ಡಿಸ್ಕಷನ್ ಎಲ್ಲ ಮಾಡಿದ್ವಿ, ಹುಟ್ಟೋ ಮಗು ಯಾವ್ದಿರ್ಬೋದು ಅಂಥೇಳಿ ಕ್ಯೂರಿಯಾಸಿಟಿ ಇರುತ್ತಲ್ಲ, ಹುಟ್ಟೋಕ್ಕಿಂತ ಮೊದಲು ಯಾವ ಮಗು ಇರ್ಬೋದು, ಯಾರ್ಯಾರ ಗೆಸ್ ಏನೇನು ಇರ್ಬೋದು ಅಂತೇಳಿ. ಸೊ ಅದ ಇಷ್ಟೊತ್ತರೆಗೂ ಮಾತಾಡ್ಕೊಂತ ಕುಂತಿದ್ವಿ. ನಿಮ್ಮ ಗೆಸ್ ಏನಿರ್ಬೋದು, ನನ್ನ ವ್ಯೂವರ್ಸ್ದು ಗೆಸ್ಸನ್ಗೆ ತಿಳ್ಕೊಳ್ಳೋ ಕ್ಯೂರಿಯಾಸಿಟಿ ನನಗೂ ಐತೆ. ಸೊ ತಂಗಿಗೆ ಯಾವ ಮಗು ಆಗ್ಬೋದು ಅಂಥೇಳಿ ಗೆಸ್ ಮಾಡಿ ನೀವು ಕಮೆಂಟ್ ಮಾಡಿ ಹೇಳ್ರಿ. ಸೊ ನೋಡೋಣ ಯಾರು ಗೆಸ್ ಕರೆಕ್ಟ್ ಆಗುತ್ತಾ ಅಂಥೇಳಿ. ಯಾವ ಮಗು ಆದರೂ ಖುಷಿನ, ಒಟ್ಟಿನಲ್ಲಿ ಡೆಲಿವರಿ ಎಲ್ಲ ರೀತಿನ ಚೆನ್ನಾಗಾಗಿ ತಾಯಿ ಮಗು ಆರೋಗ್ಯವಾಗಿದ್ದರೆ ಸಾಕು, ಅದನ್ನೇ ದೇವರಲ್ಲಿ ಹೆಚ್ಚಾಗಿ ಕೇಳ್ಕೊಳ್ಳೋದು.
ಇಲ್ಲಿ ಏನ್ ಮಾಡಕತ್ತೀರಿ? ಸಾರು ಮಾಡಕತ್ತೀರಿ ಕಾಕ?
ಯಾರಿ ಬರ್ರಿ.
ಸಾರ್ ರೆಡಿ ಆಯ್ತ?
ಸಾರ್ ಇಲ್ವಾ ಇದು?
ಮತ್ತೇನ್ ಕಾಕ?
ಮುಸ್ರು ನೀರು.
ಮೊಸರು ನೀರು ನೋಡ್ರಿ. ನಮ್ ಕಾಕ ಸಾರ್ ಮಾಡಕತ್ತಿಲ್ಲ ಅಂತ ಮೊಸರು ನೀರ್ ಮಾಡಕತ್ತಾನಂತ ನೋಡ್ರಿ.
ಯವ್ವ, ಅಲ್ ಬೇ, ಮಜ್ಜಿಗೆ ಹೊಸಳೆ, ಮಜ್ಜಿಗೆ ಹೊಸಳೆ.
ಹಾ, ಈಗ ಅನ್ ರೆಡಿ ಆಗೈತನ ಕಾಕ?
ಆಗೈತಿವ ಅನ್ನ. ಅನ್ನ ರೆಡಿ ಐತವ ಹೇಳುವ.
ಓಕೆ ಫ್ರೆಂಡ್ಸ್, ತಂದಿರುವಂತಹ ಬೈಕೆ ಬುತ್ತಿನ ಮೊದಲು ಮದುಮಕ್ಕಳು ತಿಂದು ಟೇಸ್ಟ್ ಮಾಡಿದ ಮ್ಯಾಗ ನೆಕ್ಸ್ಟು ಬುತ್ರೊಟ್ಟಿ ಎಲ್ಲ ಬುಟ್ಟಿ ತುಂಬ ಹಚ್ಚಿ ಕೊಡಾಕಂತಾರ ಒಳಗೆ. ಈಗ ಒಂದು ಸ್ವಲ್ಪ ಮಂದಿ ಹೋಗಿ ಮನೆ ಮನೆಗೆ ಹೋಗಿ ಬುತ್ರೊಟ್ಟಿ ಹಂಚಿ ಬರ್ತಾರೆ ನೋಡ್ರಿ. ನೆಕ್ಸ್ಟ್ ಇದು ಈಗ ಕಾರ್ಯಕ್ರಮ ಇರೋದು.
ಹಾ, ನೀ ವಿಡಿಯೋ ಮಾಡ್ರಿ ಮೊದಲ. ಬಾ ಈಕಿನ ಸುಮಾಕ.
ನಿಮ್ದ ಮಾಡಕತ್ತೀನಿ ಈಗ.
ಯವ್ವ, ಬರ್ರಿ.
ರೊಟ್ಟಿ ಹಂಚ ಹಂಚ್ ಬರಕ್ ಹೊಂಟಾರ ನೋಡ್ರಿ.
ನಾನು ಇಷ್ಟು ಬಗ್ಗಿಸ್ತಾರ ನೋಡ್ರು.
ನೋಡು, ಆಚೆ ಕಡೆ ಒಂದ್ ಈಚೆ ಕಡೆ ಒಂದ್.
ಒಂದೊಂದೊಂದೊಂದ್ ಬರ ಬರ ಕೊಟ್ಟು.
ಬಾ ಇಲ್ಲಿ ಬುತ್ತಿಡ್ ಬರ್ರಿ.
ಹಾ, ಹಂಗ ಒಂದೊಂದ್ ಮನಿಗ್ ಒಂದೊಂದ್ ಕುತ್ತಿ ಹೊತ್ಕೊಂತ ನಿಂದಿರ್ತೇನೆ.
ಬಾಯ್.
ಪುಣ್ಯಾತ್ಮ ನಮ್ಗೆ ಹೇಳಿದ್ದಕ್ಕ.
ಇಲ್ಲಿ ಎಸದ ಮನಿ?
ಹ್ಮ್.
ತೋ ಎರಡು ಅಲ್ಲಿ ಅಲ್ಲೊಂದ್ ಮನೆ, ಇಲ್ಲೊಂದ್ ಮನೆ, ನೀ ಬಾ.
ಆಗ ಇಲ್ಲೇ ಈ ಮನಿ ಕೊಟ್ಟಿನಿ. ಕರ್ಕೊಂಡ್ ಹೋಗು, ನೀ ಹೋಗು. ಮ್ಯಾಗ ಮ್ಯಾಗ ಇಟ್ಕೋ ದ್ಯಾಮಕ್ಕ, ಮ್ಯಾಗ ಮ್ಯಾಗ ಇಟ್ಕೋ.
ಅವಿ ಇಡೀಲೆ.
ಅವಿ. ಹಾ, ಇನ್ನ ಹ್ಮ್ ಹೋಗು.
ಹಾ ಬಾ.
ಹೋ, ಹಂಗ್ ಮಾಡ್ರಿ. ಒಂದೊಂದ್ ಮನಿಗ್ ಒಂದ್ ಪುಟ್ಟಿ ಇಟ್ಕೊಂಡ್ ಬಾಳ ತಕ್ಕತಿ.
ಸಾಲಕ್ಕದಾವ ಇಲ್ಲಿ ಮನಿ.
ಹ್ಮ್.
ಒಂದು, ಎರಡು, ಮೂರು.
ಒಂದ್ ಕಟ್ಟಿ.
ಸೊ ಓಕೆ ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು ನಮ್ಮ ತಂಗಿ ಬುತ್ರೊಟ್ಟಿನ ಈಗ ಊರೊಳಗೆ ಒಂದು ಮನೆ ಮಿಸ್ ಮಾಡ್ಲಾರ್ದಂಗೆ ಒಂದೊಂದು ಮನೆಗೂ ಹೋಗಿ ಬುತ್ರೊಟ್ಟಿ ಹಂಚುವಂಥ ಪದ್ಧತಿ ಐತಿ ನೋಡ್ರಿ. ಫಸ್ಟ್ ಟೈಮ್ ನಾನು ಬಂದಿದ್ದು ಆ್ಯಕ್ಚುಲಿ, ಇದುವರೆಗೂ ಒಂದ್ಸಲನೂ ಬಂದಿರಲಿಲ್ಲ. ಆ್ಯಂಡ್ ಅನ್ವಿತಾನು ಫುಲ್ಲು ಖುಷಿಯಾಗಿ ಓಡಾಡ್ಕೊಂಡು ಅವ್ರ ಚಿಕ್ಕಮ್ಮನ ಬುತ್ರೊಟ್ಟಿನ ಮನೆ ಮನೆಗೆ ಹೋಗಿ ಕೊಟ್ಟು ಬರಾಕಂತಾಳ. ಬುತ್ರೊಟ್ಟಿ ಕೊಡಬೇಕಾದ್ರೆ ಇದು ಎದ್ರದ್ದು ಬುತ್ರೊಟ್ಟಿ ಅಂತಂದು ಕೇಳ್ತಾರೆ. ನಮ್ಮ ಕಡೆ ಎಲ್ಲ ಮೂರು ಟೈಮ್ ಒಳಗೆ ಬುತ್ರೊಟ್ಟಿ ಕೊಡ್ತಾರೆ. ಒಂದು ಮದುವೆ ಆದ ಟೈಮ್ನಾಗ, ಇನ್ನೊಂದು ಮನೆ ಗೃಹ ಪ್ರವೇಶ ಟೈಮ್ನಾಗ ಆ್ಯಂಡ್ ಸೀಮಂತದ ಟೈಮ್ನಾಗ. ಟೋಟಲ್ ಮೂರು ಟೈಮ್ನಾಗ ಬುತ್ರೊಟ್ಟಿ ಕೊಡುವಂಥ ಸಂಪ್ರದಾಯ ಐತಿ ನೋಡ್ರಿ.
ಯಾಕ ಬುದ್ಧಿ?
ಅಲ್ಲಿ ಮುಂದ್ ಮನಿ ಐತಿ.
ಹಾ, ಕೊಟ್ಟು ಬರ್ಬಾ, ಪಟ್ ಅಂತ ಕೊಟ್ಟು ಬರ್ಬಾ.
ಅಲ್ಲ ಬರ್ಬೇಕ.
ಹಾಂ,
ಇದನ್ ಬ್ಯಾಡ ಅಂತ ನೀನ್ ರೊಟ್ಟಿ.
ಹ್ಞೂ ಮಾಮ.
ಬುತ್ತಿ ರೊಟ್ಟಿನ ಮಾಡಿಬಿಡೋರು ಮತ್ತ.
ಇದನ್ನ ನಿಮ್ಮ ಮನಿದು ಇದು ಮಾಡಿದ್ರಿ, ಎಲ್ಲಾರು ಯೂಟ್ಯೂಬಿಗೆ ಹಾಕುದ್ರಿ ಅಂದ.
ಪೂಜಾರ ಮನಿ ಬುತ್ರೊಟ್ಟಿ ಕುಬ್ಸದ್ದು.
ನಮ್ಮ ಹುಡುಗಿ ಹೇಳ್ತಾಳ ಕೇಳಿ.
ಅಮ್ಮ ಇಲ್ಲ, ಈಗ ಶಾಂತ ನಮ್ ಗುಣಾಪ್ ಹೆಂಡತಿ ಆತ.
ಯಮ್ಮ, ಆರಾಮದಿಯಾ?
ಅಮ್ಮ ಖಾಲಿ ಆತ ನಿನಗೆ?
ಯಮ್ಮ, ಮುಂಜಾನೆ ಬಂದೆ ನಾನು, ಖಾಲಿ ಅದು.
ಇಲ್ಲಿ ಗಂಡ ಆತನ ಮುಂಜಾನೆ ಬಂದ್ಯಾ?
ಹ್ಮ್.
ಇಲ್ಲಿ
ಅವನಷ್ಟು ಒಳಗೆ ಇಟ್ಕೊಂಡು ಉಣ್ಣಾಕ್ ಕೊಟ್ಟು ಲಗು ಹೋಗಿ.
ಇಲ್ಲೆಲ್ಲ ಚಕ್ಕ ಅಲ್ಲಿ ಇವ್ರ ಮನೆ ತಗೋಗಿವಿ, ಲಗ್ನ ಮನೆ ಐತಲ್ಲ.
ಹಾ, ಹೋಗುದ ಮತ್ತ ಕೊಟ್ಟು ಬಂದ್ರಿ ಇಲ್ಲಿ ಎಲ್ಲ ಒಂದ್ ಮನೆ ಬಿಟ್ಟಿಲ್ಲದಲ್ಲ.
ಹಾ, ಅಲ್ಲಿ ಮಟ ಹೋಗಿ ನೋಡಿ, ಎಲ್ಲ ಮನೆ, ಯಾರ ಮನೆ ಬಿಟ್ಟಿಲ್ಲ.
ಆತ.
ಬರ್ರಿ ಬರ್ರಿ, ಟೈಮ್ ಆಗೈತಿ.
ಇನ್ನೂ ಇದು ಆಗಿಲ್ಲ.
ಆಕಿ ಅಲ್ಲಿ ಕುಣ್ದಾಡಕತ್ತಾಳ ನೋಡ್ರಿ.
ಬಾ ಬಾ, ಈಗ ಎಲ್ಲಾರು ಊಟ ಮುಗಿಸಿ ಕೇಕ್ ಕಟ್ ಮಾಡೋಣ ಬರ್ರಿ.
ಅಲ್ಲ, ಇವನ್ ತರ್ಸ್ಬೇಕಿಲ್ಲ ನೀವು ಊಟದ ಪ್ಲೇಟ್. ಆ ಬೇವ ಊಟದ ಪ್ಲೇಟ್ ತರ್ಸಿದ್ರ ಆಕಿತ್ತು. ಈಗ ಬಾ ಮಂದಿ ಅಕ್ಕಿವಿ, ಇವನ್ನೆಲ್ಲ ಪ್ಲೇಟ್ ತೊಗೊಂತೀಯ, ಲೇಟ್ ಆಗತ್ತ.
ನಮ್ಗ ನಡೀತೈತ ತಕೊಂಡು ಊಟ ಮಾಡಕ್.
ಓಕೆ ಫ್ರೆಂಡ್ಸ್, ಊರೊಳಗೆಲ್ಲ ಬುತ್ರೊಟ್ಟಿ ಹಂಚಿ ಈಗ ಮನೆಗೆ ಬಂದ್ವಿ. ಆಲ್ರೆಡಿ ಭಾಳ ಅಂದ್ರೆ ಭಾಳ ಲೇಟ್ ಆಗೈತಿ. ಸ್ವಲ್ಪ ಮಂದಿ ಮಲ್ಕೊಂಡು ಇದ್ರು, ಎಬ್ಸಿ ಕೊಟ್ಟು ಬಂದೈತಿ. ಇನ್ನು ಸ್ವಲ್ಪ ಮಂದಿ ಹೋಗ್ಯಾರ ಬುತ್ರೊಟ್ಟಿ ಹಂಚಕ್ಕೆ ಅಂಥೇಳಿ ಬುಟ್ಟಿ ಹೊತ್ಕೊಂಡು. ಸೊ ಈಗ ನಾವು ಮನೆಗೆ ಬಂದು ಬರೋಣ. ಈಗ ಊಟದ ಪ್ಲೇಟೆಲ್ಲ ಸಿದ್ಧತೆ ಮಾಡಕ್ಕಂತೀವಿ. ಸೊ ನೋಡ್ತಾ ಇರ್ಬೋದು, ಮನೆಗೆ ಬಂದು ಬೀಗರ ಎಲ್ಲ ಕುಂತಾರ. ಸೊ ಅವ್ರಿಗೆ ಮೊದಲು ಈಗ ಊಟಕ್ಕೆ ಹಾಕಿ ಕೊಟ್ರಾಯ್ತು ಅಂಥೇಳಿ ಊಟದ ಪ್ಲೇಟ್ ರೆಡಿ ಮಾಡಕ್ಕಂತಾರ ನೋಡ್ರಿ. ಇಡೀ ಊರಿಗೆಲ್ಲ ಬುತ್ರೊಟ್ಟಿ ಹಂಚಿ ಉಳ್ದಿದ್ದ ಬುತ್ತಿನ ಊಟ ಮಾಡೋದ್ರಾಯ್ತು ಅಂತೇಳಿ ಇಷ್ಟೊತ್ತವರೆಗೂ ಯಾರೂ ಇನ್ನೂ ಊಟ ಮಾಡಿದ್ದಿಲ್ಲ. ಸೊ ಬುತ್ತಿನೂ ಉಳ್ದೈತಿ, ಎಲ್ಲರೂ ಊಟ ಮಾಡ್ಬೋದು ಈಗ. ಹ್ಮ್ ಈಗ ನೋಡ್ರಿ, ನೆಕ್ಸ್ಟ್ ಎಲ್ಲಿಗೆ ಬಂದ್ವಿ ಅಂತಂದ್ರ ನಮ್ಮ ಸಣ್ಣವ್ರ ಮನೆಗೆ ಬಂದ್ವಿ ನೋಡ್ರಿ, ಕಾಕರ ಮನೆಗೆ. ಏನೇನ್ ಮಾಡಾಕತ್ತೀರಿ? ಮಸ್ತ್ ಮಾಡಿ ಅಲ್ಲ ಡೆಕೋರೇಷನ್. ನೀನ್ ಬರ್ತಡೆ
ನಾನು ಸಿಂಪಲ್ ಆಗಿ.
ನೀ ಮಾಡಿ ಸಿಂಪಲ್ ಅನೋ, ಚಲೋ ಆಗೈತಿ.
ಅದು ಮೊದ್ಲೇ ಇದನ್ನ ಗ್ರ್ಯಾಂಡ್ ಐತಕ್ಕದ.
ಹ್ಮ್ ಹ್ಮ್
ಕವರ್ ಗ್ರ್ಯಾಂಡ್.
ನಾವು ನಿಮ್ಮ ಅಪ್ಪನ ಕರ್ಕೊಂಡ್ ಬಂದೀವಿ ಮತ್ತ. ಬರ್ರಿ, ಕಾಯಕತ್ತಾಳಕಿ. ನೋಡ್ರಿ ಫ್ರೆಂಡ್ಸ್, ನಾಳೆ ನಮ್ಮ ತಂಗಿ ಕುಬಸ್ ಐತಿ. ಕುಬ್ಸದ್ ಹಿಂದಿನ ದಿನ ನಮ್ ನಾದ್ನಿ ಬರ್ತಡೇ ಐತಿ. ಸೊ ಬರ್ತಡೇ ಸೆಲೆಬ್ರೇಷನ್ ಎಲ್ಲ ಅರೇಂಜ್ಮೆಂಟ್ ಮಾಡ್ಯಾರ ನೋಡ್. ಬುತ್ರೊಟ್ಟಿ ಹಂಚ್ ಬರೋದ್ರೊಳಗ ನೋಡ್ರಿ, ಹ್ಯಾಪಿ ಬರ್ತಡೇ ಅಂತ ಎಲ್ಲ ಮಾಡ್ಯಾರ. ಬರ್ರಿ, ಕೇಕ್ ಕಟ್ ಮಾಡೋಣ ಅಂತ. ಹಾ. ದೊಡ್ಡ ದೊಡ್ಡ ಡೈಲಾಗ್ ಹೊಡ್ಯಾಕತ್ತಾನ ನಿಮ್ಮ ಅಣ್ಣ.
ಕೇಕ್ ಏನು ಮಾಡೋದಂತ?
ತಿನ್ನುದು.
ಆತ ಎಲ್ಲರೂ ಬರ್ಲಿ ಚೆನ್ನಾಗಿರುತ್ತ.
ಅಲ್ಲ, ಕೇಕಿಗೋಸ್ಕರ ನೋಡಿಲಿ ಇಷ್ಟ.
ಏ, ಇಬ್ರು ಮೇನ್ ಇಂಪಾರ್ಟೆಂಟ್ ಇಬ್ರು ಅವರು ಎತ್ತಿ ಅವ.
ಇವ್ರು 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 ಏ ಈ ಸದ್ಯ ತಿನ್ನಂದ್ರೆ ತಿಂದ್ಬಿಡ್ತಾನ.
ಒಂದ್ ಮಕ್ಳ ಹಂಗ ಮತ್ತ.
ಹೌದು, ನೀನು ತಿಂತೀನಪ್ಪ? ನೀವು ಬರ್ರಿ.
ನಾನು ಹೋಗ್ಬೇಕಿಲ್ಲಲ್ಲ, ಅರ್ವೇನು ಇಲ್ಲ ನೋಡು, ಇಬ್ರು ಇಲ್ಲ.
ಇನ್ನೊಂದ್ ಸ್ವಲ್ಪ ಹತ್ತಾಡ್ರಿ. ಕೈ ಬಿಡು.
ಹ್ಮ್
ಕೇಕ್ ಕಟ್ ಮಾಡ್ಬಿಡ್ರಿ.
ಹ್ಮ್.
Happy birthday.
ಕೇಕ್ ಕಟ್ ಮಾಡು. ಫಸ್ಟ್ ಇವಾಗ ಆಗಲಿಂದ ವೇಟ್ ಮಾಡಕತ್ತಾನ.
ನಮ್ಮ ಸುಜನಗ ಯಾಕಂದ್ರೆ ತುಂಬಾ ವರ್ಷ
ಅದು ಅಷ್ಟು ಬಾಯಿಗೆ ಇಟ್ಬಿಡು ತಂಗಿ, ಅಷ್ಟು ಬಾಯಿಗೆ ಇಟ್ಬಿಡು.
ಆನೆ. ಹಾ ಹಾ ಅತ್ತ ಅಲ್ಲಿ ನೋಡು, ಅಲ್ಲಿ ನೋಡು.
ಅಲ್ಲಿ ನೋಡು.
ಕಮ್.
ಕಮ್ ಕಮ್ come come.
ಶರತ್ ಈಗ ಇಲ್ಲ ಬಾ.
ಏ ನೀನು ಬಾರ.
ಬಾ ಶರತ್.
ಅಲ್ಲೋ ನಿನ್ ಹೆಂಡತಿ ಕೂಡ ಅಲ್ಲಿ ಸೆಟ್ಕೋ ಮರೆ.
ಬಾ.
ನಿನ್ ಹೆಂಡತಿ ಬರ್ತಡೇ ಮಾಡ್ತೇನ ಅಲ್ಲೇ ಶರತ್.
ತಗೋ, ಇಲ್ಲೇ ತಗೋ.
ಏನ?
ಭೀಮವ್ವ ನೋಡಲ್ಲಿ, ಹೆಂಡತಿ ಬರ್ತಡೇ ಏನ್ ಹೇಳ ಸರ್ಪ್ರೈಸ್ ಬಂದ ನೋಡು, ಸೆಲೆಬ್ರೇಷನ್ ಮಾಡಕ.
ಹಿಂದ್ ಬಂದ್ ನಿಂತಾನ.
ಬಾ.
ನೋಡಲ್ಲ ಅರ್ವಿನ,
Happy
wish ಮಾಡ್ರಿ ನಿನ್ ಹೆಂಡತಿಗೆ.
happy birthday to you.
Wish ಮಾಡೋದು thanks. Happy birthday ಅತ್ತೇನ.
ಅಲ್ಲ ನೋಡಲ್ಲ ಅರವಿನ, ನೀ ಹೇಳಾರ್ದಕ್ಕ ಅತ್ತಿ, ಅಲ್ಲ ನೀ ಹೇಳಾರ್ದಕ್ಕ ಅತ್ತಿ ತನ್ನ ಬರ್ತಡೇ ತಾನ ವಿಶ್ ಮಾಡ್ಕೊಳಕತ್ತ. ಮಾರಿ ಕೇಕ್ ಹಚ್ಚಿದ್ಲಕ್ಕಿ. ಹಾ, ಹಚ್ ಹಚ್, ಹೆಂಡತಿಗೆ ಹಚ್ಚ. ಅಲ್ಲಿ ಇವ್ರು ಇಬ್ಬರದಿಲ್ಲಿ ಹಚ್ಚದು.
ನೀವು ಹೋಗು. ಈ ಕಡೆ ನೋಡ್ರಿ. ಹಾ ಹಾ
ಭಾಳ ಆಗತ್ತಂದ.
ಸ್ವಲ್ಪ ಅನ್ನ ಆ, ಇದು ಸ್ವಲ್ಪ ಹಾ ನಾಲ್ಕು
ಹ್ಮ್.
ಹಾ ಮಾಡ.
ತಿನ್ನಿಸ್ಬೇಕಲ್ಲ.
ಸರಿ.
ಅವ್ರು ನಾವು ಕೊಡ್ತೀನಿ.
ಹಾ, ಈ ಕಡೆ ನೋಡ್ರಿ. ಕಣ್ಣ ಮುಚ್ತಿರಲ್ಲ.
ಅಲ್ಲ.
ಹಾ.
ಏ ಆಗತ್ತೆ ಅದು ಮತ್ತೆ.
ಅಣ್ಣ.
ಏ ಸುಮಿತ್ರಾ, ಹೋಗ್ ನೀನು.
ಹ್ಮ್ ಅಲ್ಲ, ಹೆಂಡತಿ ಜಾತ್ರೆ ಮಾಡಕತ್ತಾನ ಮತ್ತ.
ಅಲ್ಲಿ ಇಷ್ಟು. ಹ್ಞೂ ನಕ್ಕೊಂತ.
ಹಾ.
ಎಸ್ ನೋಡ್ಕೊಳ, ಒಂದ್ ಎರಡ್ ಮೂರ್. ಭೀಮಾ, ನಿಮ್ ಇನ್ನೊಬ್ಬ ಅಣ್ಣ.
ಅವ್ನು ಫೋನ್ ಹಚ್ಚಿನಿ.
ಮುರಿತಿ.
ಹಾ.
ಚಂದ ಚಂದ ಮಾಡ್ತಿ.
ಈ ಕಡೆ ನೋಡ್ರಿ, ಇಬ್ರು ನೋಡ್ರಿ ಈ ಕಡೆ. ನಿಮ್ಮ
ಭೀಮಾ ಅಕ್ಕರೂರ ಅಂತ ನೋಡ್ರಿ ಇವ್ರೆಲ್ಲರೂ.
ಹಾ ಹಾ ನೀವು ಇವ್ರಿಗೆ ತಿನ್ನಿಸ್ರಿ.
ನೀವು ಹೋಗ್ರಿ,
ಕ್ಲಿಯರ್ ಬರ್ತಾ ಇಲ್ಲ.
ಸ್ವಲ್ಪ ಟಚ್ ಮಾಡ್ರಿ. ಗುರು ನೀನು ಹೋಗು.
ಸಾಕು, ನಾ ಹೋಗಿನ ಆಗಲೇ.
ಎಂತ ಬುದ್ಧಿ ಐತೆ ನಿಮ್ ಕಡೆ ನೀರ್ ಬಿದ್ದಂತ ಹಿಂಗ.
ಏ ಸರಿಯಾ, ಏನ?
ಇದು ಬಿಸಿ ರೊಟ್ಟಿ ಊಟ
ನಾವ್ ಅಂತೀವಿ ನೀವೆಲ್ಲ
ಹಾ ಹಾ
ಉಣ್ಣಾಕತ್ತೀವಿ ಅಂತ ಹಾ, ಈ ಬಂದ ಮೊಬೈಲ್
ಯಾರು ಯಾಕೆ
ನೀನ್ ಮದ್ವಿ ಮಾಡತ್ತೀನಿ ಮತ್ತೆ ಯಾರ್ದಾರ
ನೋಡಲ್ಲಿ.
ಎದಕ್ಕೆ ಯಾವ ನಿಮ್ಗೆ? ಅದೇ ನಾಲ್ಕು ಮಂದಿ ಉಣಿಸ್ಬಿಡ್ತಿದ್ವಿ ನಾವು.
ಸಾರ್ ಯಪ್ಪ, ನೀನೇ ಸಾರು.
ಸಾಕು ಬೇಡ.
ಅನ್ನ ಸಾರು ಉಣ್ರಿ.
ಬರ್ದಾಗ ಆ ಪಲ್ಯ ಬರ್ತದೆ, ಅದು ಸ್ವಲ್ಪ ಉಪ್ಪು ಹಾಕ್ರಿ, ಉಪ್ಪು ಕಮ್ಮಿ ಐತೆ.
ರೀ, ಇದು ಶೇಂಗಾದನ್ರಿ ಇದು?
ಇದು ಶೇಂಗಾ ಏನ್ರಿ ಹಾಕ್ಲಾ ರೀ? ಹಾಕ್ರಿ.
ಏ, ಬಾಳ್ ಬ್ಯಾಡ್ರಿ, ಮತ್ತೆ ಖಾರ ಇದ್ರ ನಾವು ಗ್ಯಾಸ್.
ಏ, ಖಾರ ಇಲ್ರಿ ಅದು, ನೋಡಿ ನೋಡಿ ನಮ್ಮ ಹಿಂಡಿ ನೋಡ್ರಿ ನೀವು.
ಏ, ಸಾಕ್ರಿ. ಯಾ ಹಿಂಡಿ ಯಾ ಗಿಂಡಿ ನಮ್ದು ಎಲ್ಲ.
ನಿಮ್ದ ಉಣ್ಣಾಕತ್ತೀರಿ, ಒಮ್ಮೆ ಕೈ ಹೇಳಿ ಉಣ್ರಿ.
ನಾವು ನೀವೊಂದು.
ನೀವು ಯಾಕೆ ನಮಗ? ನಾವು ಬೇರೆ ಅವ ಸಾತಕ ನಾವು ಇವ್ರು ಒಂದ ಅಂತ ಮಗಳು ಇವ್ರು ನಾವು.
ಟೇಸ್ಟ್ ತಿಂದ್ ನೋಡಿ. ನಾವು ನಮ್ಮಪ್ಪ ಒಂದು.
ಹಾಂ, ಹೆಂಗ ಇವ್ರು ಇವ್ರು ಹೆಂಗ್ ಒಂದಾಕರ?
ನೀವು
ಅವ್ರಿಗೆ ನೀನ್ ಹೇಳ್ತೀಯ?
ನೀವು ಬರೋಬ್ಬರಿ ಅದಷ್ಟ ಹೇಳ್ರಿ, ಯಾರು ಹಿಡಿಬಾರ್ರಿ.
ಈ ಗಂಡ್ಮಗ ಏನ್ ಸೆರೆ ಕುಡಿಯತ್ತಾನ, ಸೆರೆ ಕುಡಿಯತ್ತಾನ ಅನ್ಬೇಕಂತ.
ಏನಾಯ್ತು ಮುಂದೆ?
ಅಯ್ಯೋ ಕಾಕ, ಉಣ್ಣು ಮುಂದಕ್ಕೆ ಕಾಮಿಡಿ ಮಾಡಕಂತಾರ ನೋಡಿವ.
ಅಲ್ಲಿ ಬೇ ಮತ್ತೆ ಹಿಡಿಯೋದು ಬರ್ಬೇಕಲ್ಲ. ನಮ್ಮ ಕಾಕ ಸೀರೆ ಕುಡಿಯತ್ತೆ ಅನ್ಬೇಕಿಲ್ಲ. ಮರ್ಯಾದೆ ಕೈತೆ ನೋಡು.
ಅಯ್ಯೋ,
ನಡ್ರಿ, ಅಸಹ್ಯ ಆಗ್ಬಾರ್ದು ತಡ್ರಿ.
ಯಾವಾಗ ಯಾವಾಗ ಬಂದಿದ್ರಿ ಇಬ್ರು?
ಅಲ್ಲ ನೋಡಿ, ಎಲ್ಲ ಮಕ್ಕಳನ್ನ ಸುತ್ತಾರ್ದ ಮುಂದ್ ಕುಂದ್ರಸೋದು ಸೆರೆ ಹೊಡ್ಯಾಕತ್ತಾರ.
ನಾನ ಕಳ್ಸಿನಿ ಅವ್ರನ್ನ.
ಇದು ರೊಕ್ಕ ಕೊಡ್ರಿ, ಕ್ಲಾಸ್ ಬಂದ್ರಿ ನೀವು.
ಅಲ್ಲಿ ಬಡ್ಕೊಂಡ್ ಸಾಯ್ತ್ರಿ, ಬರೋ ನಾವ್ ಬರ್ಬೇಡ್ರಿ ಅಂದ್ರಲ್ಲ ನೀವು.
ಆ ಸೇಮ್ ಹಂಗ ಕಾಣತಾಳ್ರಿ ಅದ ರೀ, ಸೇಮ್ ಹಂಗ ಕಾಣತ್ರಿ ಅದ, ಸೇರೇನ ಕಾಣತ್ರಿ ಅದ ಸೇಮ್.
ಸುಮ್ ಸ್ವಲ್ಪ ಸುಮ್. ಹಾ, ಇದು ಕಾಮ ಕಾಮ ಹೋಗ್ಬೇಕದ.
ಹಂಗಲ್ಲ, ಸೇಮ್ ಹಂಗ ಕಾಣತ್ತಾಳ್ರಿ ಅದು.
ಹಾ, ಹಿಡ್ಕೊರಿ ನೀವು ಬರೋಬ್ಬರಿ.
ಹ್ಞೂನ್ರಿ.
ಇಷ್ಟ
ಎಷ್ಟ್ ಕುಡಿಯತ್ರಿ? ಬಾ ಕುಡಿಯತ್ರೇನ್ರಿ?
ಇಲ್ಲ ಯಾರ್ರಿ?
ಅಲ್ಲ, ಇಲ್ಲಿ ನೋಡಿಲ್ಲ, ಕಾಕನ ಕಾಮಿಡಿ ನೋಡಿ ಬಂದಿಟ್ಟಿಲ್ಲಿ.
ಕುಡೀರಿ.
ಎದೆ ಕುಡಿಯಾಕ.
ಆ, ಹತ್ಕೊರಿ.
ಅಲ್ಲ ಮಾಮ, ಅಲ್ಲ ಆಗ
ಹಾ,
ಹಂಗಲ್ ಹಂಗಲ್ರಿ,
ಮಾಮ ಆಗ
ಅದು ಟ್ರೈನಿಂಗ್ ಈಗ ನಿಮ್ಮ ಅಪ್ಪ ಮಾಡಿ ಮತ್ತೆ.
ಹೋರಿ.
ಸಾಕ್ ಬಿಡ್ರಿ, ಬಾಳ ಆಗತ್ತ.
ಸಾಕಾದ್ರೆ ಬ್ಯಾಡ ಬಿಡ್ರಿ.
ಅಲ್ಲ,
ಏ, ಅದು ಅದ ಸರಿ.
ಆಗ ಕುಡಿಲಾರ್ದ ಕುಡ್ದಾರ್ಗತೆ ಮಾಡಾತಿದ್ದ ಮಾಮ.
ಸಾಕ್ ಬಿಡ್ರಿ,
ಬರೀ ಚಕ್ಲಿ ತಿನ್ನೋದು ಜೋಡಿ.
ಅಲ್ಲ ಕಾಕ,
ಇಲ್ಲಾಡ್ರಿ, ಕುಡೀರಿ ಕುಡೀರಿ.
ಸಾಕ್ ಬಿಡ್ರಿ ಈಗ.
ಅಲ್ಲಿ ಉಣ್ಬೇಕ್ ಕುಂತ ಏನ್ ನಗ್ಬೇಕ ಉಣ್ಬೇಕ?
ನಾಳೆ.
ಸೊ ಓಕೆ ಫ್ರೆಂಡ್ಸ್, ನೀವೆಲ್ಲರೂ ನೋಡಿರ್ತೀರಿ ಅಂತ ಹೇಳಿ ಅನ್ಕೊಂಡಿನಿ ನಮ್ಮ ಈ ಕಾಕನ ಕಾಮಿಡಿ. ಸೊ ನಕ್ಕು ನಕ್ಕು ಸಾಕಾಯ್ತು. ಊಟಕ್ಕೆ ಬೇರೆ ಕುಂತೀವಿ, ನಗ್ಸಾಕಂತ ಬಿಟ್ಟ ನಾನು ನಮ್ಮೆಲ್ಲರ ನಡುಕ್ ಕುಂತು, ಅಂದ್ರೆ ಎಲ್ಲರೂ ಹೆಣ್ಮಕ್ಳು ಊಟಕ್ಕೆ ಕುಂತೀವಲ್ಲ, ಎಲ್ಲರಿಗೂ ಊಟ ಬಡ್ಸಾಕಂತಿದ್ದ. ನಡುಕ್ ಕುಂತು ನಡುಕ್ ಕುಂತು ಮಸ್ತ್ ಕಾಮಿಡಿ ಮಾಡಕಂತಾನೆ, ಎತ್ತ ಉಣ್ಣೋದು ಎತ್ತ ನಗೋದು ಅಂಥೇಳಿ ಅನ್ಸ್ಬಿಟ್ಟಿತ್ತು. ಎತ್ತ ನಗೋದು ಎತ್ತ ಉಣ್ಣೋದು ಅಂತೇಳಿ. ಸರಿ, ಕುಡಿಯೋರು ಯಾವ ರೀತಿ ಎಲ್ಲ ಮಾಡ್ತಾರ ಅಂತೇಳಿ ಅದು ಸೋಗು ಮಾಡಿ ತೋರ್ಸಾಕಂತಿತ್ತ ನೋಡ್ರಿ. ಅದು ಏನ್ ಚಂದ ಎಲ್ಲಾರ ನಡ್ಕೊ ಕುಂತು ಎಲ್ಲರೂ ನಗ್ಸಾಕಂತ ಬಿಟ್ಟನ. ಅದ್ರಾಗ ಬೇರೆ ವಿಡಿಯೋ ಚಲೋ ಮಾಡ್ರಿ, ಇಲ್ಲೊಂದು ಈ ಕಾಮಿಡಿ ಮಾಡ್ತೀನಿ ಅಂತ ಬೇರೆ ಮೊದ್ಲ ವಿಡಿಯೋ ಚಾಲು ಮಾಡಿಸಿ ಕಾಮಿಡಿ ಮಾಡಕಂತಾನ. ಸೊ ಸಿಕ್ಕಾಪಟ್ಟೆ ನಕ್ಕು ನಕ್ಕು ಸಾಕಾಯ್ತು ನನಗಂತೂ. ನಿಮಗೂ ಈ ಕಾಮಿಡಿ ಅರ್ಥ ಆಗಿರ್ತೈತಿ ಅಂತೇಳಿ ಅನ್ಕೊಂಡಿನಿ. ಎಲ್ಲರೂ ಒಟ್ಟಿಗೆ ಮಾತಾಡ್ತಿರೋದ್ರಿಂದ ಅಷ್ಟು ಕರೆಕ್ಟಾಗಿ ಕೇಳಿಲ್ಲ, ಒಂದು ಸ್ವಲ್ಪ ಸ್ವಲ್ಪ ಲಕ್ಷ ಕೊಟ್ಟು ಆ ಕಡೆನೇ ಕೇಳಿದ್ರೆ ನಮ್ಮ ಕಾಕನ ಕಾಮಿಡಿ ಅರ್ಥ ಆಗಿರ್ತೈತಿ. ಎಲ್ಲರೂ ಹಿಂಗೆ ಒಟ್ಟಿಗೆ ಕೂಡಿದಾಗ ಕಾಮಿಡಿ ಮಾಡಿಕೊಂಡು ಕಾಲು ಎಳ್ಕೊಂಡು ಫನ್ ಕ್ರಿಯೇಟ್ ಆಗಬೇಕು. ಅಲ್ಲಿದ್ದಿದ್ದು ಎನ್ವೈರ್ಮೆಂಟೇ ಫುಲ್ ಚೇಂಜ್ ಆಗಿಬಿಡ್ಬೇಕು. ಸೊ ಸ್ಟ್ರೆಸ್ ಇದ್ದಿದ್ದು ಮೈಂಡ್ ಎಲ್ಲ ಫುಲ್ಲು ರಿಫ್ರೆಶ್ ಆಗಬೇಕು. ಸೊ ಆ ರೀತಿ ಮೈಂಡ್ ಫ್ರೆಶ್ ಮಾಡೋದು ಅಂತಂದ್ರೆ ನಮ್ಮ ಕಾಕನ ನೋಡ್ರಿ. ಈ ನಮ್ಮ ತಂಗಿ ಮನೆಯೊಳಗೆ ನಮ್ಮ ಕಾಕ ಆ್ಯಂಡ್ ನಮ್ಮ ಮನೆಯೊಳಗೆ ನಮ್ಮ ತಮ್ಮ ಅದಾನ. ಸೊ ಮನೆಗೆ ಒಬ್ಬರು ಇಬ್ಬರು ಈ ರೀತಿ ಕಾಮಿಡಿ ಮಾಡೋರು ಇರಬೇಕು. ಅಂದ್ರೆ ಲೈಫು ಖುಷಿ ಖುಷಿಯಾಗಿ ಚೆನ್ನಾಗಿ ಲೀಡ್ ಮಾಡ್ಬೋದು. ಎಷ್ಟೇ ದುಃಖ ನೋವು ಇದ್ದರೂ ಮರೆ ಆಗ್ತೈತೆ ನೋಡ್ರಿ.
ನಮ್ ಭೀಮೋ ನೋಡ್ರಿ ಫುಲ್ ಭರ್ಜರಿ ಬಾಂಡಿ ತೊಳಕತ್ತ ಈಗ.
ಓಕೆ ಫ್ರೆಂಡ್ಸ್, ಮಸ್ತ್ ಊಟ ಮಾಡಿದ್ದಾಯಿತು. ಸೊ ಈಗ ನೆಕ್ಸ್ಟ್ ನಮ್ಮ ಕಾಕ ಚಿಕ್ಕವ್ರ ಮನೆಗೆ ಬಂದ್ವಿ ನೋಡ್ರಿ ಮಕ್ಕೊಳಕ ಅಂತೇಳಿ. ಸೊ ಮಲ್ಕೋಕ್ಕಿಂತ ಮೊದಲು ಈಗ ಮೆಹಂದಿ ಕಾರ್ಯಕ್ರಮ, ಮೆಹಂದಿ ಹಚ್ಕೊಂಡು ಮಲ್ಕೋಬೇಕು. ಎಲ್ಲರೂ ಮೆಹಂದಿ ಮೆಹಂದಿ ಹಚ್ಚನಕಂತಾರೆ. ನಾನು ಯಾರಿಗೆ ಹಚ್ಚಲಿ ಯಾರಿಗೆ ಬಿಡಲಿ, ಒಬ್ಬಕ್ಕೆ ಎಷ್ಟು ಮಂದಿಗಂತ ಹಚ್ಚೋಕ್ಕಾಗತ್ತ? ಒಂದಿಬ್ಬರು ಮಂದಿಗೆ ಹಚ್ಚಿದೆ. ಸೊ ಉಳ್ದಾರೋ ತಮಗೆ ಬಂದಾಗ ಹೆಂಗಂಗೆ ಗೀಚ್ಕೊಂಡ್ರು. ಹಿಂಗತೆ ಆಗತ್ತ ಅಂತೇಳಿ ನಂಗೆ ಮೊದ್ಲ ಗೊತ್ತಿತ್ತು. ಎಲ್ಲರೂ ಹಚ್ಚ ಹಚ್ಚ ಅಂಥೇಳಿ ಗಂಟು ಬೀಳ್ತಾರ ಅಂಥೇಳಿ ನಾನು ನಿನ್ನೆನ ಹಚ್ಕೊಂಡೆ. ಇಲ್ಲಾಂದ್ರೆ ನನಗೆ ಹಚ್ಕೊಳಕ್ಕೆ ಟೈಮ್ ಸಿಗಂಗಿಲ್ಲ ಅಂಥೇಳಿ ಹಚ್ಕೊಂಬಂದಿದ್ದು ಒಳ್ಳೇದನ ಆಯಿತು. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಏನು ಮಾಡಕ್ಕಂತೀನಿ. ಈ ವ್ಲಾಗ್ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಎಲ್ಲರಿಗೂ ಬಾಯ್ ಬಾಯ್.